ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಧನುಸ್ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಧನುಸ್ ರಾಶಿಯವರಿಗೆ ಕೆಲಸ ಕಾರ್ಯಗಳು ಉತ್ತಮವಾದ ಅಧಿಕಾರಗಳು ಪ್ರಾಪ್ತವಾಗ್ತದೆ. ವಿಶೇಷವಾಗಿ ಒಳ್ಳೊಳ್ಳೆ ಕೆಲಸಗಳು ಪ್ರಾರಂಭ ಆಗ್ತದೆ ಮತ್ತು ಒಳ್ಳೆ ಅಧಿಕಾರ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ಮಾರ್ಚ್ ತಿಂಗಳಲ್ಲಿ. ನೀವು ಹೆಚ್ಚು ಎಫರ್ಟ್ ಹಾಕಿರಿ, ಮುಂದೋಗ್ರಿ, ಒಳ್ಳೊಳ್ಳೆ ಕೆಲಸಗಳು ಅಧಿಕಾರ ಸಿಗ್ತದೆ. ಹಣ ಸಂಪಾದನೆ ಹೆಂಗಾಗುತ್ತೆ, ನಾನಾ ರೀತಿ ಆಗ್ತದೆ ನಿಮಗೆ. ಹಿಂಗೆ ದುಡ್ಡು ಬರುತ್ತೆ, ಹಾಗೆ ದುಡ್ಡು ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ನಿಮಗೆ. ನಾನಾ ರೀತಿಯಲ್ಲಿ ಹಣದ ಹರಿವು ಸರಿ ಹೋಗ್ತದೆ, ಬರ್ತದೆ. ಅದನ್ನು ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡ್ರೆ ನಿಮ್ಗೆ ಅನುಕೂಲವಾಗ್ತದೆ. ಮತ್ತು ಕೆಲವರು ಏನು ಮಾಡ್ತೀರಿ ಅಂದರೆ, ನಿಮ್ಮ ತಂದೆಯು ಮಾಡುವಂತಹ ವ್ಯವಹಾರ ಬಿಸ್ನೆಸ್ ನೀವು ಮಾಡೋದಿಲ್ಲ. ಸೊ ನೀವೇ ಸಪ್ರೇಟ್ ಮಾಡ್ತೀನಿ, ಬೇರೆ ಮಾಡ್ತೀನಿ ಅಂತ ಹೋಗ್ತೀರಿ. ಸ್ವಲ್ಪ ಆದಷ್ಟು ಬೇಡ, ಆದಷ್ಟು ತಂದೆಯ ಮಾತನ್ನು ಕೇಳಿಕೊಂಡು ವ್ಯವಹಾರ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡಿ ಮುಂದುವರಿರಿ. ಆವಾಗ ನಿಮ್ಗೆ ಅನುಕೂಲ ಕಾಣ್ತದೆ. ಭೂಮಿ, ಮನೆ, ಆಸ್ತಿನ ಸಂಪಾದನೆ ಮಾಡುವಂತಹ ಚಾನ್ಸಸ್ ಚೆನ್ನಾಗಿದೆ. ಪ್ರಯತ್ನ ಮಾಡಿರಿ. ಇವಾಗ ಒಳ್ಳೆ ವಾಹನ ಕೊಂಡ್ಕೋಬೋದು, ಆ ಯೋಗನೂ ಬಹಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ, ಅಷ್ಟು ಇಂಪ್ರೂವ್ಮೆಂಟ್ ಇರೋದಿಲ್ಲ ವಿದ್ಯಾರ್ಥಿಗಳು. ಎಫರ್ಟ್ ಹಾಕಿದ್ರೆ ಬಹಳ ಒಳ್ಳೆಯದವರು. ಮತ್ತು ಪ್ರಯಾಣ ಮಾಡುವಂತಹವರು ಅವರು ಭಾಳ ಎಚ್ಚರ ವಹಿಸಬೇಕಾಗ್ತದೆ. ಗಾಡಿ ಓಡಿಸುವಂತಹವರು ವಿಶೇಷವಾಗಿ ಸ್ವಲ್ಪ ಏಟುಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ನಿಮಗೆ ನಿಮ್ಮ ಮಕ್ಕಳಿಂದ ಭಾಗ್ಯೋದಯಗಳಾಗ್ತದೆ ವಿಶೇಷವಾಗಿ. ಸೊ ನೀವೇನು ನಿಮ್ಮ ಮಾಡುವಂಥ ಕೆಲಸಗಳಿಗೆ ವಿಶೇಷವಾಗಿ ಗೌರವ ಸಿಗ್ತದೆ. ನಿಮ್ಮ ಮಕ್ಕಳಿಂದಲೂ ಅಷ್ಟೇ, ನಿಮ್ಮ ಮಕ್ಕಳು ಒಳ್ಳೆ ಭಾಗ್ಯೋದಯ ಆಗುವಂಥವ್ರು, ನಿಮ್ಮ ಮಕ್ಕಳು ಅಭಿವೃದ್ಧಿ ಆಗ್ತಾರೆ. ಧನುರಾಶಿಯವರ ಮಕ್ಕಳು ಭಾಳ ಅಭಿವೃದ್ಧಿ ಆಗ್ತಾರೆ, ಸಪೋರ್ಟ್ ಮಾಡಿ ತಂದೆಯವರು. ಮತ್ತು ಒಳ್ಳೆ ಉದ್ಯೋಗಗಳು ಸಿಗ್ತದೆ, ತೊಂದರೆ ಇಲ್ಲ. ಜೀವನದಲ್ಲಿ ವಿಶೇಷ ಪ್ರಗತಿಯನ್ನು ಮಾಡುವಂಥ ಯೋಗ ಈ ತಿಂಗಳಲ್ಲಿ. ಏನೋ ಒಂದು ಸಾಧನೆ ಮಾಡ್ತೀರ ಲೈಫಲ್ಲಿ ಅಂದರೆ ಈ ತಿಂಗಳು ಭಾಳ ವಿಶೇಷವಾಗಿದೆ. ಮತ್ತು ವಿಶೇಷವಾದ ಕೀರ್ತಿ ಗೌರವಗಳು ಪ್ರಾಪ್ತಿ ಆಗ್ತದೆ ಈ ತಿಂಗಳಲ್ಲಿ. ದೊಡ್ಡವರು ಹಿರಿಯರಿಂದ ಗೌರವ ಪ್ರಾಪ್ತಿ ಆಗ್ತದೆ. ಮತ್ತು ವಿವಾಹಾದಿಗಳ ಸಂಬಂಧಗಳು ಕೂಡಿ ಬರುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಉದ್ಯೋಗ ವ್ಯವಹಾರಗಳಲ್ಲಿ ಸುಲಭವಾಗಿ ನಡ್ಕೊಂಡು ಹೋಗ್ತದೆ ನಿಮ್ಗೆ ಈ ತಿಂಗಳಲ್ಲಿ. ಯಾವುದೇ ಕಷ್ಟ ಬೀಳಬೇಕಾಗಿಲ್ಲ. ಏನು ವ್ಯವಹಾರ ಮಾಡ್ತಿದ್ದೀರೋ, ಏನು ಕೆಲಸ ಮಾಡ್ತಾಯಿದ್ದೀರೋ ಅವೆಲ್ಲ ಸುಲಭವಾಗಿ ನಡ್ಕೊಂಡು ಹೋಗ್ತದೆ. ಯಾವುದೂ ನಿಮ್ಗೆ ಅಡೆತಡೆಗಳು ಬರೋ ಚಾನ್ಸಸ್ ಇಲ್ಲ ಅಲ್ಲ. ನಿಮ್ಮ ಕುಟುಂಬದಲ್ಲಿ ಏನಾಗ್ತದೆ, ನಿಮ್ಗೆ ವಿಶೇಷ ಗೌರವ ಪ್ರಾಪ್ತ ಆಗ್ತದೆ. ನಿಮ್ಮ ಬದುಕು, ನಿಮ್ಮ ಜೀವನ, ನಿಮ್ಮ ಕೆಲಸ, ನಿಮ್ಮ ವ್ಯವಹಾರ ನೋಡಿ ಜನ ಖುಷಿ ಬೀಳ್ತಾರೆ. ನೋಡಪ್ಪ, ಅವನು ಎಷ್ಟು ಕಷ್ಟ ಬಿದ್ದ, ಹೇಗೆ ಇಂಪ್ರೂವ್ಮೆಂಟ್ ಆದ, ಹೇಗೆ ಒಳ್ಳೆ ಹೆಸರು ತಂದ, ಕೀರ್ತಿ ತಗೊಂಬಂದ ಅಂತ ಭಾಳ ವಿಶೇಷವಾಗಿ ನಿಮ್ಮನ್ನು ಹೊಗಳುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಕುಟುಂಬದಲ್ಲಿ ವಿಶೇಷವಾಗಿ. ಮತ್ತು ಏನಂದರೆ ಹೆಚ್ಚು ಉದ್ಯೋಗದಲ್ಲಿ ಕಾಲ ಕಳೀತೀರಿ. ಮನೆಯ ಕೆಲಸಕ್ಕಿಂತ ಹೆಚ್ಚಾಗಿ ಉದ್ಯೋಗದಲ್ಲಿ ಭಾಳ ಹಾರ್ಡ್ ವರ್ಕ್ ಮಾಡ್ತೀರಿ ಜೀವನದಲ್ಲಿ. ಈ ಹಾರ್ಡ್ ವರ್ಕು ಮುಂದೆ ಜೀವನದಲ್ಲಿ ಭಾಳ ಅನುಕೂಲವನ್ನು ಕಾಣುವಂಥ ಯೋಗ ನಿಮಗೆ ಚೆನ್ನಾಗಿದೆ. ಮತ್ತು ಹಿರಿಯರಲ್ಲಿ ಕಲಹ ಮಾಡ್ಕೊಂಬಿಡ್ತೀರಿ ಕೆಲವ್ರ ಹತ್ರ. ಸ್ವಲ್ಪ ಅದನ್ನು ಕಲಹ ಮಾಡ್ಕೊಬೇಡ್ರಿ, ದೊಡ್ಡವ್ರ ಹತ್ರಕ್ಕೆ ಸ್ವಲ್ಪ ಜಗಳ ಕದನ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಅದರಿಂದ ಹಿನ್ನಡೆಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ನೀವು ಇಟ್ಟಿರುವಂಥ ಹಣ, ಒಡವೆಗಳು ಕಳ್ತನವಾಗುವ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಜಾಗ್ರತೆ ವಹಿಸಿ ಭದ್ರವಾಗಿ ಹಣವನ್ನಾಗಲಿ ನಿಮ್ಮ ಒಡವೆಗಳನ್ನಾಗಲಿ ಎತ್ತಿಟ್ಕೊಳ್ರಿ. ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡಿದ್ರೆ ಕಳ್ಕೊಳ್ಳೋ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಹಾಗಾಗಿ ವಿಶೇಷವಾಗಿ ನೋಡಿಕೊಳ್ಳ್ರಿ. ಮತ್ತು ಹಣದ ಖರ್ಚು ಹೆಚ್ಚು ಈ ತಿಂಗಳಲ್ಲಿ ನಿಮಗೆ ಬರುವಂಥ ಹಣಗಳು ಉಳಿಯೋ ಸ್ವಲ್ಪ ಖರ್ಚಕ್ಕೆ ಜಾಸ್ತಿ ಆಗ್ತದೆ. ಹಾಗಾಗಿ ಸ್ವಲ್ಪ ಹಣದ ಬಗ್ಗೆ ಗಮನವನ್ನು ಕೊಡಿ, ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಈ ತಿಂಗಳಲ್ಲಿ ಅಭಿವೃದ್ಧಿಗೆ ವಿಶೇಷವಾಗಿ ಹನುಮಂತ ದೇವರ ಉಪಾಸನೆ ಮಾಡುವಂತಹದ್ದು ಬಹಳ ಉತ್ತಮವಾಗ್ತದೆ. ಹನುಮಂತ ದೇವರ ಸ್ತೋತ್ರವನ್ನು ಹೇಳುವುದು, ಹನುಮಂತ ದೇವರಿಗೆ ಅಭಿಷೇಕವನ್ನು ಮಾಡುವಂತಹದ್ದು ಮತ್ತು ವಿಶೇಷವಾಗಿ ಹನುಮಂತ ದೇವಾಲಯಕ್ಕೆ ಹೋಗುವಂಥದ್ದು, ಇವೆಲ್ಲವನ್ನು ಮಾಡಿ ಬಹಳ ಅನುಕೂಲವಾಗ್ತದೆ. ನಮಸ್ಕಾರಗಳು.